ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು ಬಾಳೆಹಣ್ಣಲ್ಲಿ ಒಂದು ತಿಂಡಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾದಂಥ ಒಂದು ಸ್ನ್ಯಾಕ್ಸ್ ಇದು. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸು. ನೀವು ಒಂದು ಸಲ ಆದರೂ ಟ್ರೈ ಮಾಡಿ ನೋಡಲೇಬೇಕು, ನಿಮಗೆಲ್ರಿಗೂ ಇಷ್ಟ ಆಗ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡೋದಾದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ನೋಡಿ, ನಾನು ಇದಕ್ಕೋಸ್ಕರ 4 ಬಾಳೆಹಣ್ಣು ತಗೊಂಡಿದ್ದೇನೆ. ಬಾಳೆಹಣ್ಣು ಅಂದರೆ ನೇಂದ್ರಕಾಯಿ ಅಂತೆಲ್ಲ ಹೇಳ್ತೀವಲ್ಲ, ನೇಂದ್ರ ಬಾಳೆ ಅಂತೆಲ್ಲ ಹೇಳ್ತೀವಿ, ಕೇರಳ ಬನಾನ ಈ ಥರ ಎಲ್ಲ ಹೇಳ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಅದು ಬೇಕು, ಬೇರೆ ಬಾಳೆಹಣ್ಣು ಹಾಗಲ್ಲ, ಇದು ನೇಂದ್ರಕಾಯಿಯೇ ಬೇಕು. ಅದು ಚೆನ್ನಾಗಿ ಹಣ್ಣಾದ ಬಾಳೆಹಣ್ಣು ತಗೊಳ್ಳಿ. ಸ್ವಲ್ಪ ಕಾಯಿ ಕಾಯಲ್ಲಿದ್ದರೆ ಅಷ್ಟು ಚೆನ್ನಾಗಿರಲ್ಲ, ಚೆನ್ನಾಗಿ ಹಣ್ಣಾಗಿರಬೇಕು. ಆಮೇಲೆ ನೋಡಿ, ಇದಕ್ಕೆ ಬೇಕಾದ ಬೆಲ್ಲ ಕರಗಿಸ್ಕೋಬೇಕು. ನೋಡಿ, ಪಾಕ ಮಾಡ್ತಾ ಇದ್ದೀನಿ ಒಂದು ಪಾತ್ರಕ್ಕೆ. ಇದರಲ್ಲಿ ಕರೆಕ್ಟಾಗಿ 160 ಗ್ರಾಮ್ ಬೆಲ್ಲ ಉಂಟು, 150 ಗ್ರಾಮ್ ಇಷ್ಟೆಲ್ಲ ಸಾಕು. ಅದಕ್ಕೆ ನೋಡಿ, ಕಾಲು ಕಪ್ಗಿಂತ ಸ್ವಲ್ಪ ಜಾಸ್ತಿ ನೀರು, ಅದು ಅರ್ಧ ಕಪ್ ಬೇಡ, ಅದಕ್ಕಿಂತ ಸ್ವಲ್ಪ ಕಮ್ಮಿ, ಅಂದರೆ ಒಂದು ಕಾಲು ಕಪ್ಪು ಪ್ಲಸ್ ಒಂದು 2 ಟೇಬಲ್ ಸ್ಪೂನ್ ನೀರು ಅಷ್ಟು ಸಾಕು. ಇಷ್ಟು ನೀರು ಹಾಕಿ ಇದು ಚೆನ್ನಾಗಿ ಇದು ಕರಗಿಸ್ಬೇಕು. ಬೆಲ್ಲ ಚೆನ್ನಾಗಿ ಕರಗಿ ಬರಲಿ, ಚೆನ್ನಾಗಿ ಕುದಿಯಲಿ. ನೋಡಿ, ಇದು ಸಕ್ಕರೆ ಹಾಕಿ ಕೂಡ ಮಾಡ್ಕೋಬಹುದು, ಬೆಲ್ಲದಲ್ಲಿ ಮಾತ್ರ ಅಲ್ಲ. ನಾನಿವತ್ತು ಬೆಲ್ಲ ಹಾಕಿ ಮಾಡ್ತಾ ಇದ್ದೀನಿ, ಸಕ್ಕರೆ ಕೂಡ ಹಾಕಿ ಮಾಡ್ಕೋಬಹುದು. ಅದರ ವಿಡಿಯೋ ಬೇಕಾದರೆ ನನ್ನ ಇನ್ನೊಂದು ಚಾನಲಲ್ಲಿ ನಾನು ಅದರ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಅದು ಬೇಕಾದರೆ ನೀವು ನೋಡಿ. ನಾನು ಅದರ ಲಿಂಕ್ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿ ಇಡ್ತೀನಿ. ಇದು ನೋಡಿ, ಸಕ್ಕರೆ ಇದು ಕರಗಿ ಬಂದಿದೆ. ಆಮೇಲೆ ನೋಡಿ, ಈ ಥರ ಒಂದು ಪಾತ್ರಕ್ಕೆ ಹಾಕ್ತಾ ಇದ್ದೀನಿ. ಅದು ಹಾಕುವಾಗ ನೀವು ಸೋಸ್ಕೊಂಡೇ ಹಾಕಬೇಕು, ಯಾಕಂದರೆ ಸಕ್ಕರೆ ಇದು ಬೆಲ್ಲದಲ್ಲಿ ಅದು ಇದು ಕಸ ಕಡ್ಡಿ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಈ ಥರ ಸೋಸ್ಕೊಂಡೇ ಹಾಕಬೇಕು. ಆನಂತರ ನೋಡಿ, ಇದಕ್ಕೆ ಕಾಯಿ ತುರಿಬೇಕು. ಕಾಯಿ ತುರಿ ಇದು 1.5 ಕಪ್ ಕಾಯಿ ತುರಿ ಬೇಕು ಇಷ್ಟು ಬಾಳೆಹಣ್ಣಿಗೆ. ಅದನ್ನು ಹಾಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಇದರಲ್ಲಿ ಇದು ಸ್ಟವ್ ಆನ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಇದು ಮಿಕ್ಸ್ ಮಾಡ್ತಾನೆ ಇರಿ. ಅಂದರೆ ಇದು ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ಇದು ಇವಾಗ ಈ ಟೈಮಲ್ಲಿ ಸ್ವಲ್ಪ ಲೂಸ್ ಆಗಿರುತ್ತೆ, ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ಅಷ್ಟರಲ್ಲಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ನಟ್ಸ್, ನಮ್ಮ ಕೈಯಲ್ಲಿ ಯಾವುದಾದ್ರೂ ಇದು ಕ್ಯಾಶ್ಯೂ ಆ ಥರ ನಟ್ಸ್ ಎಲ್ಲ ಇದ್ದರೆ ಅದು ಹಾಕ್ಬೋದು. ದ್ರಾಕ್ಷಿ, ಗೋಡಂಬಿ ಇದೆಲ್ಲ ಹಾಕ್ಬೋದು. ನಾನಿವಾಗ ಇದು ದ್ರಾಕ್ಷಿ ಹಾಕ್ತಾಯಿಲ್ಲ, ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ಆಮೇಲೆ ನೋಡಿ, ಇದಕ್ಕೆ ಸ್ವಲ್ಪ ಇದು ಏಲಕ್ಕಿ ಪುಡಿ ಹಾಕಿದ್ದೇನೆ. ಏಲಕ್ಕಿ ಪುಡಿ ಇಲ್ಲ ಅಂದರೆ ಸ್ವಲ್ಪ ಒಂದು ಮೂರು ಏಲಕ್ಕಿ ಇದು ಕಲ್ಲಲ್ಲಿ ಜಜ್ಕೊಂಡು ಹಾಕಿದ್ರಾಯಿತು. ಆಮೇಲೆ ಸ್ವಲ್ಪ ಗೋಡಂಬಿ ಹಾಕಿದ್ದೇನೆ, ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಇದು ದ್ರಾಕ್ಷಿ ಇದ್ದರೆ ದ್ರಾಕ್ಷಿ ಕೂಡ ಹಾಕ್ಬೋದು. ನಾನಿವಾಗ ದ್ರಾಕ್ಷಿ ಹಾಕಿಲ್ಲ, ಗೋಡಂಬಿ ಹಾಕಿ ಚೆನ್ನಾಗಿ ಇದು ಸ್ವಲ್ಪ ಹೊತ್ತು ಈ ಥರ ಮಿಕ್ಸ್ ಮಾಡ್ತಾನೆ ಇರಿ. ಸ್ವಲ್ಪ ಗಟ್ಟಿಯಾಗಿ ಬರಬೇಕು, ನಾನು ತೋರಿಸ್ತೀನಿ. ಇದೇ ಥರ ಮಾಡ್ತಾನೆ ಇರಿ. ಇದಕ್ಕೆ ಉಪ್ಪು ಹಾಕೋದು ಬೇಡ, ಅಂದರೆ ಬೆಲ್ಲದಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ. ನೀವು ಸಕ್ಕರೆ ಹಾಕಿ ಮಾಡೋದಾದರೆ ಸ್ವಲ್ಪ ಉಪ್ಪು ಹಾಕಬೇಕು, ಅವಾಗ ಚೆನ್ನಾಗಿರುತ್ತೆ. ಗೋಡಂಬಿ ಹಾಕುವಾಗ ಸ್ವಲ್ಪ ಎಣ್ಣೆ ಅಥವಾ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಫಸ್ಟ್, ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿದ್ರಾಯಿತು. ನೋಡಿ, ಇಷ್ಟು ಸಾಕು. ನೋಡಿ, ನಿಮಗೆ ಕಾಣುತ್ತಲ್ಲ, ಇಷ್ಟು ಗಟ್ಟಿಯಾಗಿದ್ದರೆ ಸಾಕು, ಇದಕ್ಕಿಂತ ಜಾಸ್ತಿ ಇನ್ನೂ ಗಟ್ಟಿಯಾಗೋದು ಬೇಡ. ಆಮೇಲೆ ನೋಡಿ, ಚಿಕ್ಕದೊಂದು ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಮೈದಾ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದು ಚೆನ್ನಾಗಿ ಕಲಸ್ಕೋಬೇಕು. ನಮಗೆ ಇದು ಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿದು ಕಲಸ್ಕೊಳ್ಳಿ. ಜಾಸ್ತಿ ಇದು ಲೂಸ್ ಆಗಬಾರ್ದು, ಮತ್ತು ಜಾಸ್ತಿ ಗಟ್ಟಿನೂ ಬೇಡ. ನಾನು ತೋರಿಸ್ತೀನಿ, ಅದೇ ಥರ ಕಲಸ್ಕೊಳ್ಳಿ.
ನೋಡಿ, ಈ ಥರ ಕಲಿಸ್ಕೊಳ್ಳಿ, ಇಷ್ಟು ಗಟ್ಟಿಯಾಗಿ, ಜಾಸ್ತಿ ಲೂಸ್ ಆಗೋದು ಬೇಡ, ಇಷ್ಟು ಸಾಕು. ಇದೊಂದು ಸೈಡಲ್ಲಿರಲಿ. ಆಮೇಲೆ ನೋಡಿ, ಬಾಳೆಹಣ್ಣು ಅದರ ಸಿಪ್ಪೆ ತೆಗೆದು ಈ ಥರ ನಾನು ಇದರಲ್ಲಿ ತೋರಿಸುವ ಅದೇ ಥರ ನೀವು ಕಟ್ ಮಾಡ್ಕೊಳ್ಳಿ. ಇದು ಫುಲ್ಲಾಗಿ ಕಟ್ ಮಾಡ್ಕೋಬಾರ್ದು, ಒಂದು ಮುಕ್ಕಾಲು ಭಾಗದಷ್ಟು ಕಟ್ ಮಾಡಿದರೆ ಆಯಿತು. ನೋಡಿ, ಈ ಥರ ಚಾಕುನಲ್ಲಿ ಇದರಲ್ಲಿ ತೋರಿಸಿದ ಅದೇ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೋಡಿ, ಈ ಥರ ಮಾಡಿಕೊಂಡು ನಾವಿವಾಗ ಫಿಲ್ಲಿಂಗ್ ರೆಡಿ ಮಾಡಿ ಇಟ್ಟಿದ್ದೀವಲ್ಲ, ಅದನ್ನು ಇದರ ಒಳಗಡೆ ಹಾಕಬೇಕು. ನೋಡಿ, ಈ ಥರ ಫುಲ್ಲಾಗಿ ಕಟ್ ಆಗಬಾರ್ದು, ಇದೇ ಥರ ಮುಕ್ಕಾಲು ಭಾಗದಷ್ಟು ಕಟ್ ಮಾಡ್ಕೊಳ್ಳಿ. ಆಮೇಲೆ ಫಿಲ್ಲಿಂಗ್ ಎಷ್ಟು ನಮಗೆ ಎಷ್ಟು ಆಗುತ್ತೋ ಅಷ್ಟು ನಾವು ಫಿಲ್ಲಿಂಗ್ ಇಡಬೇಕು. ಅದು ಕಟ್ಟಾಗದಂತೆ ನೋಡ್ಕೋಬೇಕು. ನೋಡಿ, ಈ ಥರ ಅದರಲ್ಲಿ ಎಷ್ಟು ನಮಗೆ ಆಗುತ್ತೋ ಅಷ್ಟು ಚೆನ್ನಾಗಿದು ಇದು ಫಿಲ್ಲಿಂಗ್ ಇಡಬೇಕು. ಫಿಲ್ಲಿಂಗ್ ಕಮ್ಮಿ ಆಗಬಾರ್ದು, ಸ್ವಲ್ಪ ಇರಬೇಕು, ಆವಾಗ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇದು ಕರೆಕ್ಟಾಗಿರುತ್ತೆ. ಈ ಒಂದು 4 ಬಾಳೆಹಣ್ಣಿಗೆ ನಾನಿವಾಗ ಮಾಡಿದ ಫಿಲ್ಲಿಂಗ್ ಅದು ಕರೆಕ್ಟಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಎಷ್ಟಾಗುತ್ತೋ ಅಷ್ಟು ಇಟ್ಕೊಳ್ಳಿ. ಇದೇ ಥರ ಎಲ್ಲನೂ ಇದೇ ಥರ ಮಾಡ್ಕೊಳ್ಳಿ. ಅದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕೇಳಿ ನೀವು ಕಮೆಂಟ್ ಮಾಡಿ. ನೋಡಿ, ಈ ಥರ ಎಲ್ಲ ಬಾಳೆಹಣ್ಣು ಇದೇ ರೀತಿ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಬಾಳೆಹಣ್ಣು ಈ ಥರ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಫಿಲ್ಲಿಂಗ್ಸ್ ಬಾಕಿ ಇತ್ತು ನಾವು ಮಾಡಿದ್ದು, ಅದು ಮತ್ತೆ ಅದಕ್ಕೇನೆ ಎಲ್ಲ ಬಾಳೆಹಣ್ಣು ಮತ್ತೆ ಹಾಕ್ಕೊಂಡು ಇದು ಕರೆಕ್ಟಾಗಿದೆ. ಇವಾಗ ಫಿಲ್ಲಿಂಗ್ಸ್ ಎಲ್ಲ ಮತ್ತೆ ಅದಕ್ಕೇನೆ ಫಿಲ್ ಮಾಡಿ ಕೊಟ್ಟಿದ್ದೇನೆ. ಈ ಥರ ನೋಡಿ, ಚೆನ್ನಾಗಿ ಈ ಥರ ಫಿಲ್ ಮಾಡಿ ಕೊಡಬೇಕು. ಆಮೇಲೆ ನೋಡಿ, ನಾವಿವಾಗ ಮೈದಾ ಕಲಸ್ಕೊಂಡಿಟ್ಟಿದ್ದೀವಲ್ಲ, ಅದನ್ನು ಈ ಥರ ನೋಡಿ ಇದರಲ್ಲಿ ಕಾಣುವ ಹಾಗೆ ನೋಡುವ ಹಾಗೆ ಅದೇ ಥರ ಮಾಡ್ಕೊಳ್ಳಿ. ಇದು ಜಾಸ್ತಿ ದಪ್ಪದಲ್ಲಿ ಮಾಡೋದು ಬೇಡ, ಇದೇ ಥರ ಮಾಡ್ಕೊಳ್ಳಿ. ಇದು ಯಾಕಂದರೆ ನಾವು ಅದು ಫ್ರೈ ಮಾಡುವಾಗ ಅದು ಹೊರಗಡೆ ಬರುತ್ತೆ, ಅಂದರೆ ಅದರ ಫಿಲ್ಲಿಂಗ್ಸ್ ಉಂಟಲ್ಲ ಅದು ಹೊರಗಡೆ ಬರುತ್ತೆ. ಅದಕ್ಕೋಸ್ಕರ ಅದು ಅಲ್ಲೇ ನಿಲ್ಲಿಕ್ಕೋಸ್ಕರ ಈ ಥರ ಮೈದಾದಲ್ಲಿ ಈ ಥರ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ಎಣ್ಣೆ ಇಟ್ಟಿದ್ದೇನೆ. ಎಣ್ಣೆ ಜಾಸ್ತಿ ಎಣ್ಣೆ ಬೇಡ, ಇಷ್ಟೇ ಸಾಕು. ಅದು ಯಾವುದು ಕೂಡ ಆಗ್ಬೋದು, ತೆಂಗಿನ ಎಣ್ಣೆ ಅಥವಾ ಯಾವ ಆಯಿಲ್ ಕೂಡ ಆಗ್ಬೋದು, ಸನ್ಫ್ಲವರ್ ಆಯಿಲ್ ಯಾವುದು ಕೂಡ ಆಗ್ಬೋದು. ಇದು ನೋಡಿ, ಎಣ್ಣೆ ಅದು ಬಿಸಿಯಾಗಿ ಬರುತ್ತಲ್ಲ, ಬಿಸಿಯಾಗಿ ಬರುವಾಗ ನಾವು ಮೈದಾ ಹಾಕಿದ ಭಾಗ ಉಂಟಲ್ಲ ಅದು ಕೆಳಗಡೆ ಇಡಬೇಕು. ಅಲ್ಲಿ ಸ್ವಲ್ಪ ಹೊತ್ತು ಆ ಕಡೆ ಸ್ವಲ್ಪ ಹೊತ್ತು ಇದು ಚೆನ್ನಾಗಿ ಅದು ಕುಕ್ ಆದರೆ ಆಮೇಲೆ ನಂತರ ಅದು ಚೆನ್ನಾಗಿ ಅದು ಫ್ರೈ ಆಗಿ ಬಂದರೆ ಇನ್ನೊಂದು ಕಡೆ ತಿರುಗಿಸಿ ಹಾಕಿ ಎಲ್ಲ ಕಡೆಯೂ ಈ ಬಾಳೆಹಣ್ಣು ಉಂಟಲ್ಲ ಅದು ಎಲ್ಲ ಕಡೆಯೂ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಕುಕ್ ಆಗಬೇಕು, ಎಣ್ಣೆಯಲ್ಲೇ ಕುಕ್ ಆಗಬೇಕು, ಅಷ್ಟು ಫ್ರೈ ಆಗಬೇಕು. ನೋಡಿ, ಜಾಸ್ತಿ ಇದು ಹೈ ಫ್ಲೇಮಲ್ಲಿ ಇಡೋದು ಬೇಡ. ಇದು ಬೇಗನೆ ನಾವು ಆಚೆ ಈಚೆಲ್ಲ ಹೋದರೆ ಬೇಗನೆ ಅದು ಇದಾಗುತ್ತೆ, ಅಂದರೆ ಸೀದೋಗುತ್ತೆ. ಅದಕ್ಕೋಸ್ಕರ ಅಲ್ಲೇ ನಿಂತ್ಕೊಂಡು ನಾವು ಇದನ್ನು ಮಾಡ್ಕೋಬೇಕು. ಎಲ್ಲ ಕಡೆಯೂ ಚೆನ್ನಾಗಿ ಈ ಥರ ಸ್ಪೂನ್ ಇಟ್ಕೊಂಡು, ಸ್ಪೂನು ಸೌಟು ಯಾವುದಾದ್ರೂ ಇಟ್ಕೊಂಡು ಈ ಥರ ಎಲ್ಲ ಕಡೆಯೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಆಗಬೇಕು. ನೋಡಿದ್ರಲ್ಲ, ಇದೇ ಥರ ಎಲ್ಲ ಕಡೆಯೂ ಬಾಳೆಹಣ್ಣು ಫ್ರೈ ಆಗಬೇಕು. ಈ ಥರ ಆದರೆ ಇದು ಸಾಕು. ಇದೇ ಥರ ಎಲ್ಲ ಬಾಳೆಹಣ್ಣನ್ನು ಇದೇ ರೀತಿ ಮಾಡ್ಕೊಳ್ಳಿ. ಇದು ಇವಾಗ ತೆಗಿತಾ ಇದ್ದೀನಿ. ಇಷ್ಟು ಸಾಕು, ಈ ಥರ ಆದರೆ ಸಾಕು.
ನೋಡಿ, ಎಲ್ಲ ಬಾಳೆಹಣ್ಣು ಈ ಥರ ಮಾಡ್ಕೊಂಡಿದ್ದೇನೆ. ಇದೇ ಥರ ಮಾಡ್ಕೋಬೇಕು. ನೋಡಿದ್ರಲ್ಲ, ಇದು ಎಷ್ಟು ಸುಲಭವಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ಅಂತ. ತುಂಬಾ ಚೆನ್ನಾಗಿರುತ್ತೆ ಇದು. ಸುಲಭವಾಗಿ ಬೇಗನೆ ಮಾಡುವಂಥ ಒಂದು ಸ್ನ್ಯಾಕ್ಸ್ ಇದು. ಇದೆಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಇದು ಕೇರಳ ಸ್ಟೈಲ್ ಸ್ನ್ಯಾಕ್ಸ್ ಇದು. ಕೇರಳದಲ್ಲಿ ಟ್ರೆಡಿಷ್ನಲ್ ಆಗಿ ಅವರು ಹಳೆ ಕಾಲದಿಂದಲೂ ಮಾಡ್ತಾ ಬರುವ ಒಂದು ಸ್ನ್ಯಾಕ್ಸ್ ಇದು. ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಇದು ನೋಡುವಾಗಲೇ ಗೊತ್ತಾಗ್ಬೋದು. ನಾನು ಹೇಳ್ದಾಗಿದ್ದು ಒಂದು ಸಲ ಆದರೂ ನೀವು ಟ್ರೈ ಮಾಡಿ ನೋಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ ಇದು. 100% ನಿಮ್ಗೆ ಎಲ್ರಿಗೂ ಇಷ್ಟ ಆಗ್ಬೋದು. ನೋಡಿದ್ರಲ್ಲ, ನೀವು ಮಾಡಿ ನೋಡಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.